ಸ್ವಾತಂತ್ರ್ಯದ ನಂತರ 80,000 ಸಂಖ್ಯೆ ಸೈನಿಕರನ್ನು ಕಳ್ಕೊಂಡಿದ್ದೀವಿ. ಮೊನ್ನೆ ಮೊನ್ನೆ ಹುತಾತ್ಮ ಮಾಡಿದಂತ 5 ಜನ ಸೈನಿಕರನ್ನು ಇಟ್ಕೊಂಡು ಅದೆಷ್ಟೋ ಸೈನಿಕರು ತಂದೆ ತಾಯಿಗಳು ಕಳ್ಕೊಂಡ್ಬಿಟ್ರು, ಅದೆಷ್ಟೋ ಸೈನಿಕರು ಅಪ್ಪನನ್ನು ಕಳ್ಕೊಂಡು, ಅದೆಷ್ಟೋ ತಾಯಿಗಳು ತಮ್ಮ ಗಂಡನನ್ನು ಕಳ್ಕೊಂಡು ವಿಧವೆಯರಾಗಿ ಇವತ್ತಿಗೂ ಕೂಡ ಬದುಕ್ತಿದ್ದಾರಲ್ಲ. ನಾನು ಮೊನ್ನೆ ಮೊನ್ನೆ ಒಬ್ಬ ಸೈನಿಕರ ಮನೆಗೆ ಹೋದಾಗ, ಹುತಾತ್ಮರಾದಂತ ಸೈನಿಕರ ಮನೆಗೆ ಹೋಗಿದ್ವಿ. ಆ ಸೈನಿಕನ ಹೆಂಡತಿ ಹೆಂಗ್ ಹೇಳ್ತಿತ್ತು ಅಂತಂದ್ರೆ, ಗಂಡನನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿದಂತ ತಾಯಿ ಎಂತ ಮಾತು ಹೇಳ್ತಿತ್ತು ಅಂದ್ರೆ, ಸರ್ ನನ್ನ ಗಂಡ ಹುತಾತ್ಮನಾಗಿಲ್ಲ, ನನ್ನ ಗಂಡ ಹುತಾತ್ಮನಾಗಿಲ್ಲ, ನನ್ನ ಗಂಡ ತೀರ್ಕೊಂಡಿಲ್ಲ, ದಿನನಿತ್ಯ ನಮ್ಮ ಜೊತೆಗಿದ್ದಾರೆ ಅಂತೇಳಿ ದಿನನಿತ್ಯ ತಾವು ಮಲಗುವ ಚಾಪಿಯ ಜೊತೆಗೆ ಪಕ್ಕದಲ್ಲಿ ಮತ್ತೊಂದು ಚಾಪಿ ಹಾಕ್ತಾರೆ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಆ ಚಾಪಿಯನ್ನು ಮಡಚಿರ್ತಾರೆ, ಮತ್ತೆ ಚಾಪಿಯನ್ನು ಹಾಸ್ಕೊತಾರೆ. ಸರ್ ನನ್ನ ಗಂಡ ದಿನನಿತ್ಯ ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಭಾವನೆಗಳನ್ನ ತಾಯಿ ವ್ಯಕ್ತಪಡಿಸ್ತಾರೆ. ಇದು ಸೈನಿಕರ ಮನೆಗಳಲ್ಲಿ ನಡೆಯುವಂತ ಘಟನೆಗಳು. ಇವತ್ತು ಇಂಥದನ್ನ ಒಳಗೆ ಹಾಕೋದ್ರ ಮೂಲಕ 25ನೇ ಕಾರ್ಗಿಲ್ ವರ್ಷಾಚರಣೆಯನ್ನ ಅರ್ಥಪೂರ್ಣ ಕಾರ್ಗಿಲ್ ಅರ್ಥಪೂರ್ಣ ವರ್ಷಾಚರಣೆ ಮಾಡುವಂತ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. ಇವತ್ತು ನಾವು ಬಂದಿದ್ದು 34ನೇ ಕಾರ್ಯಕ್ರಮ, ಈ ವರ್ಷದ 34ನೇ ಕಾರ್ಯಕ್ರಮ. ಇಲ್ಲಿಯವರೆಗೆ ಹತ್ರ ಹತ್ರ ಒಂದು 18 ಲಕ್ಷ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಭೇಟಿಯಾಗಿರ್ಬೋದು. ಆದ್ರೆ ನನಗೇನು ಮಾಡಬೇಕು ಅಂತ ಏನಿಲ್ಲ, ಸಾಕಷ್ಟು ಕೆಲಸ ಇದೆ. ಆ ಕೆಲಸದ ಮಧ್ಯೆ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕಾಗಿದೆ, ಬಿಟ್ಟು ಹೋಗ್ಬೇಕಾಗಿದೆ. ಆ ಒಂದೇ ಒಂದು ಕಾರಣಕ್ಕಾಗಿ ಒಂದಿಷ್ಟು ತರುಣರನ್ನ ಹುರಿದುಂಬಿಸುವಂತ ಕೆಲಸ. ಅಂದ್ರೆ ಹೆಂಗ್ ಖುಷಿ ಸಿಗುತ್ತೆ ಅಂತಂದ್ರೆ, ರಬಕವಿ ಬನಹಟ್ಟಿ ತಾಲೂಕು ಅಂತಂದ್ರೆ ಬಹುಶಃ ಇಡೀ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಸೈನಿಕರನ್ನು ಹೊಂದಿದಂತೆ ಯಾವ್ದಾದ್ರು ತಾಲೂಕಿದ್ರೆ ಅದು ನನ್ನ ತಾಲೂಕು. ಒಂದು ಕಡೆ ಮಹಾಲಿಂಗೇಶ್ವರ ಪುಣ್ಯಭೂಮಿ, ಒಂದು ಕಡೆ ತೇರದಾಳ ಅಲ್ಲಮಪ್ರಭುಗಳ ಪುಣ್ಯಭೂಮಿ, ಮತ್ತೊಂದು ಕಡೆ ರಬಕವಿ ಬನಹಟ್ಟಿ ಕಾಡಸಿದ್ದೇಶ್ವರ ಪುಣ್ಯಭೂಮಿ. ಈ ರೀತಿ ಹತ್ರ ಹತ್ರ 4000ಕ್ಕಿಂತ ಹೆಚ್ಚು ಸೈನಿಕರನ್ನ -30-40 ಡಿಗ್ರಿಗೆ ಕಳಿಸಿದಂತ ಅಪರೂಪದ ಪುಣ್ಯಭೂಮಿ ಯಾವ್ದಾದ್ರೆ ಅದು ನನ್ನ ರಬಕವಿ ಬನಹಟ್ಟಿ ತಾಲೂಕು. ಹಾಗಾಗಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಕೇವಲ ಇಲ್ಲಿಯವರೆಗೆ ನಮ್ಮ ತಾಲೂಕಿನಿಂದ ಮೂರೇ ಮೂರು ಜನ ವಿದ್ಯಾರ್ಥಿಗಳು, ಮೂರೇ ಮೂರು ಜನ ಮಹಿಳೆಯರು ದೇಶ ಸೇವೆಗೆ ಹೋಗಿದ್ದಾರೆ. ತಾವು ಕೂಡ ಸೈನಿಕರಾಗ್ಬೋದಾ? ಆಗ್ಬೇಕು ಅಂತ ವಿನಂತಿ ಮಾಡ್ಕೋತೀನಿ. ಮತ್ತೆ ಆ ಸೈನಿಕರ ಯೂನಿಫಾರ್ಮ್ ಹಾಕೇ ಸೈನಿಕ ಆಗ್ಬೇಕು ಅಂತೇನಿಲ್ಲ, ಗಡಿ ಒಳಗಿನ ಸೈನಿಕರಾಗಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಗಡಿ ಒಳಗಿನ ಸೈನಿಕರಾಗಿ ಕೆಲಸ ಮಾಡಿದಾಗ ಮಾತ್ರ ಈ ರಾಷ್ಟ್ರಕ್ಕಾಗಿ ಏನಾದರೂ ಕೊಡಬೇಕು ಅಂತ ಅನ್ಸಿದ್ರೆ ಅದನ್ನು ಕೊಟ್ಟು ಹೋಗ್ಬೇಕಾಗಿದೆ. ಅದೆಲ್ಲದರ ಜೊತೆಗೆ ಇಲ್ಲದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಅತ್ಯಂತ ಕಳಕಳಿಯಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ಳೋದಂತಂದ್ರೆ, ನೀವು ಇವತ್ತೇನು ಕಾಲೇಜಿಗೆ ಬಂದಿದ್ದೀರಿ, ನಿಮ್ಮಪ್ಪ ಫೀಸ್ ಕಟ್ಟಿದ ಕಾರಣಕ್ಕಾಗಿ ತಾನೆ, ನಿಮ್ಮಪ್ಪ ಅಮ್ಮ ಫೀಸ್ ಕಟ್ಟಿದ ಕಾರಣಕ್ಕಾಗಿ ತಾನೆ, ನಿಮ್ಮಪ್ಪ ಅಮ್ಮ ಒಳ್ಳೆ ಒಳ್ಳೆ ಬಟ್ಟೆಗಳು ಕೊಡಿಸಿದ ಕಾರಣಕ್ಕಾಗಿ ಇವತ್ತು ಕಾಲೇಜ್ ಯೂನಿಫಾರ್ಮ್ಗಳು ಹಾಕಿದ್ವಿ. ನಿಮ್ಮ ಅಪ್ಪ ಅಮ್ಮ ನಮಗೆ ಬ್ಯಾಗ್ಗಳು ಕೊಡಿಸಿದ ಕಾರಣಕ್ಕಾಗಿ ಬ್ಯಾಗ್ಗಳು ತಂದಿದ್ವಿ. ನಮ್ಮ ಅಪ್ಪ ಅಮ್ಮ ಆ ಪುಸ್ತಕಗಳು ಕೊಡಿಸಿದಕ್ಕಾಗಿ ಇವತ್ತು ಕಾಲೇಜಲ್ಲಿ ಕೂತ್ಕೊಂಡು ಕಲಿತಿದ್ವಿ. ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದಂದ್ರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ಎಂಥದೇ ಪರಿಸ್ಥಿತಿ ಬಂದರೂ ನಿಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ಬೇಡಿ.
ಅದೆಷ್ಟೋ ತರುಣರು ನೋಡಿದೀವಿ, ತಾನೇನೋ ಆಗ್ಬಿಟ್ರೆ ತಂದೆ ತಾಯಿಗಳು ಒದ್ದು ತಂದೆ ತಾಯಿಗಳು ವೃದ್ಧಾಶ್ರಮಕ್ಕೆ ಕಳಿಸುವಂತ ಕೆಲಸವನ್ನು ಮಾಡ್ತಾರೆ. ಇಲ್ಲಿದ್ದಂತ ತರುಣ ತರುಣಿಗೆ ನಾನು ಕೇಳ್ಕೊಂಡು, ನಮ್ಮಪ್ಪ ನನ್ನ ಲೆಜೆಂಡು, ನಮ್ಮವ್ವ ನನ್ನ ಲೆಜೆಂಡು, ನಮ್ಮಪ್ಪ ನನ್ನ ಹೀರೋ, ನಮ್ಮವ್ವ ನನ್ನ ಹೀರೋಯಿನ್ ಅಂತೇಳಿ ಯಾರು ತಿಳ್ಕೊತಾರಲ್ಲ, ಅವ್ರು ಮಾತ್ರ ಅಪರೂಪದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಇದ್ರೆ ಏನೂ ಇಲ್ಲ. ಪಿಕ್ಚರ್ ಅಲ್ಲಿ ಇರತಕ್ಕಂಥ ಹೀರೋ ಹೀರೋಯಿನ್ಗಳು ನಮಗ್ ಮಾದರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಮಗ್ ಮಾದರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಂತ ಸೈನಿಕರನ್ನ, ರಿಯಲ್ ಹೀರೋಗಳ ಕಥೆಗಳನ್ನ ಕೇಳುವಂತ ಎದೆಗಾರಿಕೆ ಛಲ ಇವತ್ತು ಇಟ್ಕೊಂಡು ನಾವೆಲ್ಲರೂ ಆ ಸೈನಿಕರನ್ನ ನಮ್ಮೊಳಗೆ ಹಾಕೊಂಡು ನಾವು ಕೂಡ ಸೈನಿಕರಾಗಬೇಕಾಗಿದೆ. ಅಂದ್ರೆ ಇಂಥ ಅಪರೂಪದ ಕಾರ್ಯಕ್ರಮಕ್ಕೆ.